Hello everyone, welcome to the class. Okay, ನಾವು ಲಾಸ್ಟ್ ಕ್ಲಾಸಲ್ಲಿ ಒಂದು ಲೇಖಕರಂದರೆ you are ಅನಂತಮೂರ್ತಿಯವರ ಬಾಲ್ಯದ ಶಿಕ್ಷಣದ ಬಗ್ಗೆ ತಿಳ್ಕೊಂಡಿದ್ದೀವಿ. ಅವರ ತಾಯಿನೇ ಮೊದಲೇನು ಅಕ್ಷರಾಭ್ಯಾಸವನ್ನು ಮಾಡ್ತಾರೆ. ಇನ್ನೊಂದು ಅವರನ್ನು ಶಾಲೆಗೆ ಹೋಗೋದಕ್ಕಂತ ಹೇಳಿ ಶಾಲೆಗೆ ಕಳಿಸ್ತಾ ಇರಲಿಲ್ಲ. ಕಾರಣವೇನೆಂದರೆ ಅವ್ರ ಊರಲ್ಲಿ ಹುಲಿಯ ಭಯ ಇರೋದ್ರಿಂದ ಅವರನ್ನು ಶಾಲೆಗೆ ಹೋಗೋದಕ್ಕೆ ಕಳಿಸ್ತಾ ಇರಲಿಲ್ಲ. ಆ ಶಿಕ್ಷಣವನ್ನು ಕೊಡಿಸೋದಕ್ಕಾಗಿಯೇ ಅವ್ರು ಏನು ಮಾಡಿರ್ತಾರೆ, ಮನೆಯಲ್ಲೇ ಪಾಠ ಹೇಳಿಕೊಡೋದಕ್ಕೆ ಒಬ್ಬರು ಶಿಕ್ಷಕರನ್ನು ನೇಮಕ ಮಾಡಿರ್ತಾರೆ. ಅವರ ಹೆಸರು ಕೃಷ್ಣಪ್ಪಯ್ಯ ಅಂತ ಹೇಳಿದ್ದೀವಿ. ಅವರು ನಂತರ ಇವ್ರಿಗೆ ಕೆಲವೊಂದು ಅವ್ರೇನು ಮಾ ಅಂದರೆ ಲೇಖಕರು ಲೇಖಕರು ಏನು ಮಾಡ್ತಿದ್ರು ಅಂತಂದರೆ ರಂಜದ ಹೂಗಳನ್ನು ತಂದು ಪೋಣಿಸುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ರು. ದೊಡ್ಡ ದೊಡ್ಡ ಸರವನ್ನು ಮಾಡಿ ಅಮ್ಮನಿಗೆ ಮುಡಿಯೋದಕ್ಕೆ ಕೊಡೋದು ಮತ್ತು ತಾವು ಕೂಡ ಏನು ತಮ್ಮ ತಲೆಗೂ ಕೂಡ ಮು ಆ ಹೂವನ್ನು ಮುಡಿದುಕೊಳ್ಳೋದು ಅವ್ರಿಗೆ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ರು. ಕಾರಣ ಏನು ಅಂತಂದರೆ ಅವರ ಕೂದಲುಗಳು ಉದ್ದವಾಗಿದ್ದು, ಹುಡುಗ ಆಗಿದ್ದರೂ ಕೂಡ ಚಿಕ್ಕ ವಯಸ್ಸಿನಲ್ಲಿ ಇನ್ನೂ ಅವರ ಚೌಲವನ್ನು ತೆಗ್ದಿರಲಿಲ್ಲ, ಅಂದರೆ ಏನು ಜವಳ ತೆಗ್ದಿರಲಿಲ್ಲ. ಆ ಜವಳವನ್ನು ತೆಗೆಯೋವರೆಗೂ ಕೂಡ ಏನು ಕೂದಲುಗಳನ್ನು ಕತ್ತರಿಸುವ ಹಾಗಿರಲಿಲ್ಲ. ಈಗಲೂ ಕೂಡ ಆ ಪದ್ಧತಿ ಇದೆ. ಅದಕ್ಕಾಗಿ ಕೂದಲ ಉದ್ದಿರೋದ್ರಿಂದ ತಮಗೂ ಕೂಡ ಹೂವನ್ನು ಮುಡಿದುಕೊಳ್ಳುವಂತಹ ಆಸಕ್ತಿಯನ್ನು ಅವರು ಹೊಂದಿದ್ರು. ಇಲ್ಲಿವರೆಗೂ ನಾನು ನಿನ್ನೆ ತರಗತಿಯಲ್ಲಿ ಹೇಳಿದ್ದೇನೆ. ಇಲ್ಲಿ ಮುಂದೆ ಏನಾಗುತ್ತೆ ಅನ್ನೋದನ್ನು, ಶಿಕ್ಷಕರ ಏನನ್ನು ಹೇಳ್ತಿದ್ರು, ಅವರು ಯಾವ ರೀತಿ ಶಿಕ್ಷಕರಾಗಿದ್ದರು ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ನನಗೂ ಹೆಣ್ಣು ಮಕ್ಕಳಂತೆ ಉದ್ದ ಕೂದಲಿತ್ತು. ಮಗಳು ಬೇಕೆಂಬ ಅಮ್ಮನ ಆಸೆ ಪೂರೈಕೆಯಾದದ್ದು ಅವರ ಮೂರನೇ ಹೆರಿಗೆಯಲ್ಲಿ. ಅಮ್ಮ ಒಂದೊಂದು ಸಾರಿ ನನಗೆ ಹುಡುಗಿಯರ ಉಡುಪು ತೊಡಿಸಿ ಹೂ ಮೂಡಿಸುತ್ತಿದ್ದಳು. ನಾನು ರಂಜದ ಹೂವನ್ನು ಪೋಣಿಸುತ್ತಾ ಕುಳಿತಿದ್ದನ್ನು ಕಂಡರೆ ಕೃಷ್ಣಪ್ಪಯ್ಯನವರಿಗೆ ಸಿಟ್ಟು ಬರುತ್ತಿತ್ತು. ಇಲ್ಲೇನು ಹೇಳ್ತಾರೆ ಅಂತಂದರೆ, ಇವ್ರಿಗೆ ಯಾಕೆ ಹೂವನ್ನು ಹೂ ಇವರು ಹೂವನ್ನು ಮುಡ್ಕೊಳ್ಳೋದ್ರಲ್ಲಿ ಆಸಕ್ತಿಯನ್ನು ಹೊಂದಿದ್ರು. ಯಾಕಂದರೆ ನನಗೂ ಹೆಣ್ಣು ಮಕ್ಕಳಂತೆ ಉದ್ದ ಕೂದಲಿತ್ತು ಹೇಳಿದ್ದೀನಿ, ಜವಳ ತೆಗ್ದಿರಲಿಲ್ಲ. ಜವಳ ತೆಗಿಲಿಲ್ಲ ಅಂತಂದ್ರೂ ಕೂಡ ಮಕ್ಕಳಿಗೆ ಏನಾಗುತ್ತೆ, ಉದ್ದವಾದಂಥ ಕೂದಲು ಬಂದಿರುತ್ತವೆ. ಜವಳ ತೆಗೆದ ಮೇಲೆ ಕಟ್ ಮಾಡೋದ್ರಿಂದ ಇವರು ಜವಳವನ್ನು ತೆಗ್ದಿರಲಿಲ್ಲ. ಅದಕ್ಕಾಗಿ ಅವರು ಏನಿತ್ತಂದರೆ ಹೆಣ್ಣು ಮಕ್ಕಳಂತೆ ಅವ್ರಿಗೆ ಉದ್ದವಾದಂಥ ಕೂದಲಿತ್ತು. ಅವ್ರ ತಾಯಿ ಆಸೆ ಏನಾಗಿತ್ತು ಅಂತಂದರೆ ಮಗಳು ಬೇಕು ಅನ್ನುವಂತಹ ಆಸೆ ಅವ್ರದ್ದಾಗಿತ್ತು. ಆದರೆ ಅವರ ಅಮ್ಮನ ಆಸೆ ಪೂರೈಕೆಯಾಗಿದ್ದು ಯಾವಾಗ ಅಂತಂದರೆ ಮೂರನೇ ಹೆರಿಗೆಯಲ್ಲಿ. ಅಂದರೆ ಮೂರನೇ ಮಗು ಅವರಿಗೆ ಹೆಣ್ಮಗು ಆಗುತ್ತೆ, ಆದರೆ ಇಬ್ಬರು ಮೊದಲಿಗೆ ಗಂಡು ಮಕ್ಕಳು ಹುಟ್ಟಿರ್ತಾರೆ. ಅದಕ್ಕೆ ಅವ್ರ ತಾಯಿ ಏನು ಮಾಡ್ತಾರೆ ಅಂದರೆ ಹೆಣ್ಮಗುವಿನ ಮೇಲೆ ಹೆಚ್ಚು ಆಸಕ್ತಿ ಇರೋದ್ರಿಂದ ಈ ಲೇಖಕರಿಗೆ you are Ananthamurthy ಅವರಿಗೆ ಏನು ಮಾಡ್ತಿದ್ರು, ಒಂದೊಂದು ಸಾರಿ ಅವ್ರಿಗೆ ಹುಡುಗಿಯ ಉಡುಪನ್ನು ತೊಡಿಸ್ತಾ ಇದ್ರು. ತೊಡಿಸಿ ಅವರ ಕೂದಲಿಗೆ ಉದ್ದವಾದ ಜಡೆ ಇರೋದ್ರಿಂದ ಹೂ ಕೂಡ ಮುಡಿಸುತ್ತಿದ್ರು. ನಾನು ರಂಜದ ಹೂವನ್ನು ಪೋಣಿಸುತ್ತಾ ಕುಳಿತಿದ್ದನ್ನು ಕಂಡ್ರೆ ಕೃಷ್ಣಪ್ಪಯ್ಯನವರಿಗೆ ಸಿಟ್ಟು ಬರುತ್ತಿತ್ತು. ಅಂದರೆ ಇವರು ಒಂದು ಕಡೆ ಹುಡುಗ ಆಗಿದ್ರು. ಹುಡುಗ ಆಗಿ ಅವ್ರ ಹೂಗಳನ್ನೇನಾದರೂ ಜೋಡಿಸ್ತಾ ಕುಳಿತಿದ್ರು ಅಂತಂದರೆ ಕೃಷ್ಣಪ್ಪಯ್ಯನವ್ರಿಗೆ ಏನಾಗ್ತಿತ್ತು? ಸಿಟ್ಟು ಬರ್ತಾ ಇತ್ತು. ಕೃಷ್ಣಪ್ಪಯ್ಯನವರೇ ಅಧಿಕೃತವಾಗಿ ನನ್ನ ಮೊದಲ ಶಿಕ್ಷಕರು. ಇಲ್ಲಿ ಇನ್ನೊಂದು ಕ್ವಶನ್ ಏನು ಅಂದರೆ, you are ಅನಂತಮೂರ್ತಿಯವರ ಅಧಿಕೃತವಾಗಿ ಅಧಿಕೃತ ಮೊದಲ ಶಿಕ್ಷಕರು ಯಾರು ಅಂತ ಕೇಳ್ಬೋದು. ಅದು ಕೃಷ್ಣಪ್ಪಯ್ಯ. ಕೃಷ್ಣಪ್ಪಯ್ಯ ಬರುವಾಗಲೇ ಒಂದು ಬೆತ್ತ ತಂದಿರುತ್ತಿದ್ದರು. ಅಂದರೆ ಅವರು ಪಾಠ ಹೇಳೋದಕ್ಕಂತ ಇವ್ರ ಮನೆಗೆ ಏನು ಬರ್ತಾಯಿದ್ರು, ಬರಬೇಕಾದ್ರೆ ಅವ್ರ ಕೈಯಲ್ಲಿ ಏನಿರುತ್ತೆ ಅಂತ ಬಿದಿರಿನ ಬೆತ್ತ ಅಂತ ಇರುತ್ತೆ. ಇನ್ನೊಂದು ಶ್ರೀಶೈಲ್ ಬೆತ್ತ ಅಂತಲೂ ಕೂಡ ಕರೀತಾರೆ. ಅಂದರೆ ಅವರು ನಡೆಯೋದಕ್ಕೆ, ಅಂದರೆ ವಯಸ್ಸಾದಂತಹ ಶಿಕ್ಷಕರಾಗಿರೋದ್ರಿಂದ, ಅಂದರೆ ನಿವೃತ್ತಿ ಹೊಂದಿದಂಥ ಒಬ್ಬರು ಶಿಕ್ಷಕರು, ಅವ್ರ ಕೈಯಲ್ಲಿ ಆಧಾರವಾಗಿ ಹಿಡ್ಕೊಂಡು ಬರೋದಕ್ಕೆ ಒಂದು ಬೆತ್ತ ಕೂಡ ಇರ್ತಾ ಇತ್ತು. ಇನ್ನೊಂದು ಮಕ್ಕಳನ್ನು ಹೆದರಿಸೋದಕ್ಕಂತನೂ ಕೂಡ ತಂದಿರಬಹುದು. ಅವರೇನು ಯಾವಾಗಲೂ ಕೃಷ್ಣಪ್ಪಯ್ಯ ಲೇಖಕರ ಮನೆಗೆ ಬರಬೇಕಾದ್ರೆ ಅವರ ಕೈಯಲ್ಲಿ ಏನು ತರ್ತಾ ಇದ್ರು? ಬೆತ್ತವನ್ನು ತರುತ್ತಿದ್ರು. ಪೆಟ್ಟು ತಿಂದು ಅದೇನು ಕಲಿತೆ ಎಂಬುದು ಮರೆತು ಹೋಗಿದೆ, ಆದರೆ ಕೃಷ್ಣಪ್ಪಯ್ಯ ಮಾತ್ರ ನೆನಪಿನಲ್ಲಿದ್ದಾರೆ. ನೋಡಿ ಎಂಥ ಮಾತನ್ನು ಹೇಳ್ತಾರೆ. ಪೆಟ್ಟು ತಿಂದು ಅಂದರೆ ಅವರ ಬೆ ಬಿದಿರಿನ ಬೆತ್ತದಿಂದ ಪೆಟ್ಟನ್ನು ತಿಂದು ಲೇಖಕರಿಗೆ ಏನು ಕಲ್ತಿದ್ದಾರೋ ಅನ್ನೋದು ಅವರು ಆ ಒಂದು ವಯಸ್ಸಿನಲ್ಲಿ ಮರೆತು ಹೋಗಿದ್ದಾರೆ. ಅಂದರೆ ದೊಡ್ಡವರಾದ್ಮೇಲೂ ಕೂಡ ಅವ್ರು ಏನು ಕಲಿತರು, ಅವ್ರು ಏನು ಹೇಳಿದ್ರು ಅನ್ನೋದು ಯಾವುದೂ ನೆನಪಿಲ್ಲ. ಆದರೆ ಆ ಶಿಕ್ಷಕರು ಮಾತ್ರ ನೆನಪಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಮೊದಲು ಇವರಿಂದನೇ ಶಿಕ್ಷಣ ಪ್ರಾರಂಭವಾಗಿತ್ತೆ. ಆ ಶಿಕ್ಷಕರು ಮಾತ್ರ ಕೊನೆವರೆಗೂ ಕೂಡ ಅವರ ನೆನಪು ಹೋಗಿಲ್ಲ. ಅಂದರೆ ಅವರು ಒಂದು ಪರಿಣಾಮಕಾರಿಯಾಗಿ ಅವರಲ್ಲಿ ಒಂದು ಶಿಕ್ಷಣವನ್ನು ಮೂಡಿಸಿರ್ಬೋದು. ಅದರ ಜೊತೆಗೆ ಇನ್ನೊಂದು ಭಯ, ಯಾಕಂದರೆ ಅವರ ಹೊಡಿತಾ ಇದ್ದಂತಹ ಪೆಟ್ಟನ್ನು ಇವರು ಅನುಭವಿಸ್ತಾ ಇದ್ರು, ಏಟನ್ನು ಅನುಭವಿಸ್ತಾ ಇದ್ರು. ಇದಾದ ಮೇಲೆ ನಾನು ಅಮ್ಮನ ಊರು ಮೇಳಿಗೆಗೆ ಹೋಗಿ ಅಲ್ಲಿಗೆ ಶಾಲೆಯಲ್ಲಿ ಕೆಲವು ಕಾಲ ಕಲಿತೆ. ನಂತರ ಲೇಖಕರು ಏನು ಮಾಡ್ತಾರೆ ಅಂತಂದ್ರೆ ಅವ್ರ ಊರಿಂದ ಅವರ ತಾಯಿಯ ಊರಿಗೆ ಹೋಗ್ತಾರೆ. ಯಾಕಂದರೆ ಇಲ್ಲಿ ಶಾಲೆ ದೂರ ಇರೋದ್ರಿಂದ ಅವನನ್ನು ಕಳಿಸೋದಕ್ಕೂ ಕೂಡ ಇವ್ರು ಹೆದರೋದ್ರಿಂದ ಅಲ್ಲಿ ಶಾಲೆ ಅಂದರೆ ತಾಯಿಯ ಮನೆಯಲ್ಲಿ, ತಾಯಿಯ ಊರಲ್ಲಿ ಶಾಲೆ ಸಮೀಪ ಇರೋದ್ರಿಂದ ಅವರನ್ನು ಲೇಖಕರನ್ನು ಅಲ್ಲಿಗೆ ಕಳಿಸ್ತಾರೆ. ಆ ಊರ ಹೆಸರೇನು? ತಾಯಿಯ ಊರು. ಇದು ಒನ್ ಮಾರ್ಕ್ಸಲ್ಲಿ ಬರ್ಬೋದು, ಮೇಳಿಗೆ. ಕೆಲವು ಕಾಲ ಅಲ್ಲಿ ಕೂಡ ಶಿಕ್ಷಣವನ್ನು ಕಲಿತಾರೆ. ನನಗಾಗ ಆರು ವರ್ಷ ಇದ್ದಿರಬಹುದು. ನೋಡ್ರಿ, ಅವರ ತಾಯಿ ಊರಿಗೆ ಹೋಗಿನೇ ಶಾಲೆ ಕಲಿಯುವಾಗ ಅವ್ರಿಗೆ ಆರು ವರ್ಷ ಇತ್ತು. ಇನ್ನು ಕೃಷ್ಣಪ್ಪಯ್ಯ ಅವ್ರ ಮನೆಗೆ ಬಂದು ಕಲಿಸ್ಬೇಕಾದ್ರೆ ನಾಲ್ಕು ಅಥವಾ ಐದು ವರ್ಷ ಆಗಿರ್ಬೋದು. ಅಲ್ಲಿದ್ದ ಶೇಷಗಿರಿ ಮೇಷ್ಟ್ರು ನನ್ನ ಅಮ್ಮನಿಗೆ ಶಿಕ್ಷಕರಾಗಿದ್ದವರು. ಅದು ಏಕೋಪಾಧ್ಯಾಯ ಶಾಲೆ. ಶಾಲೆಯ ಹೊರಗೆ ಧೂಳು ತುಂಬಿದ ಅಂಗಳವಿತ್ತು. ಆ ಧೂಳಿನಲ್ಲಿ ದುಂಡಗಿನ ಸಣ್ಣ ಸಣ್ಣ ಕುಳಿಗಳ ಒಳಗೆ ಇರುವ ಒಂದು ಕಪ್ಪು ಹುಳು ಒಂದು ಕಪ್ಪು ಹುಳು ಇರುತ್ತಿತ್ತು. ಅದನ್ನು ತಣ್ಣಾದೇವಿ, ಗುಬ್ಬಿ ಎಂದೆಲ್ಲ ಕರೆಯುತ್ತಾರೆ. ಇಲ್ಲಿ ಅವರ ತಾಯಿಯ ಊರಿನ ಒಂದು ಶಾಲೆಯಲ್ಲಿ ಕಲಿತಂಥ ಅನುಭವಗಳನ್ನು ಹೇಳ್ತಾರೆ. ಅಲ್ಲಿ ಒಬ್ಬರು ಶಿಕ್ಷಕರಿದ್ದರು. ಅವ್ರ ಹೆಸರು ಏನಂದರೆ ಶೇಷಗಿರಿ ಮೇಷ್ಟ್ರು ಅಂತ ಹೇಳಿ. ಆ ಶೇಷಗಿರಿ ಮೇಷ್ಟ್ರು ಈ ಲೇಖಕರಂದರೆ you are ಅನಂತಮೂರ್ತಿಯವರ ತಾಯಿಯ ಶಿಕ್ಷಕರು ಕೂಡ ಆಗಿದ್ದರು. ಇನ್ನೊಂದು, ಆ ಶಾಲೆ ಹೇಗಿತ್ತು ಅಂತಂದರೆ ಏಕೋ ಏಕೋಪಾಧ್ಯಾಯ ಅಂದರೆ ಒಬ್ಬರೇ ಇರುವಂಥ ಶಿ ಒಬ್ಬರೇ ಶಿಕ್ಷಕರು ಇರುವಂತಹ ಶಾಲೆ ಅದಾಗಿತ್ತು. ಶಾಲೆ ಹೊರಗೆ ಧೂಳು ತುಂಬಿದಂಥ ಒಂದು ಅಂಗಳ, ವರಾಂಡ ಅಂತ ಹೇಳ್ತೀವಿ ಅಥವಾ ಗ್ರೌಂಡ್ ಅಂತ ಹೇಳ್ತೀವಿ, ಆ ಒಂದು ಅಂಗಳವಿತ್ತು. ಆ ಅಂಗಳದಲ್ಲಿ ಅಥವಾ ಗ್ರೌಂಡಲ್ಲಿ ಗುಂಡಗಿನ ಸಣ್ಣ ಸಣ್ಣ ಕುಳಿಗಳು, ಅಂದರೆ ತೆಗ್ಗುಗಳು ಅಂತ ನಾವು ಹೇಳ್ತೀವಿ. ಹೂಳು ಹೂಳು ತೆಗೆದಂತಂದ್ರೆ ಸಣ್ಣ ಸಣ್ಣ ತೆಗ್ಗುಗಳು ಅನ್ನು ಒಳಗೊಂಡಿತ್ತು. ಅಲ್ಲಿರುವಂಥ ತೆಗ್ಗುಗಳಲ್ಲಿ ಒಂದು ಕಪ್ಪು ಹುಳು ಇರ್ತಾಯಿತ್ತು. ಅಂದರೆ ತೆಗ್ಗುಗಳಲ್ಲಿ ಒಂದು ರೀತಿಯ ಒಂದು ಕಪ್ಪು ಹುಳ ಇರ್ತಾಯಿತ್ತು. ಅದನ್ನು ಅವಾಗ ಏನಂತ ಕರಿತಾ ಇದ್ರು ಅಂತಂದರೆ ತಣ್ಣಾದೇವಿ ಅಥವಾ ಗುಬ್ಬಿ ಅಂತ ಕರಿತಾ ಇದ್ರು. ಅದನ್ನು ಆ ಕುಳಿಗಳಿಂದ ಎಬ್ಬಿಸಿ ಕಾಶಿಗೆ ಹೋಗೋ ದಾರಿ ತೋರಿಸು, ಕಾಶಿಗೆ ಹೋಗೋ ದಾರಿ ತೋರಿಸು ಎಂದು ಹೇಳುತ್ತಾ ಬೆರಳಿನಿಂದ ಸುತ್ತು ಬರುತ್ತಿದ್ದೆವು. ಅಂದರೆ ಆ ಹುಳ ಆ ಹುಳವನ್ನು ತೆಗ್ಗಿನಿಂದ ಮೇಲಿಟ್ಟು ಅದಕ್ಕೆಲ್ಲ ಏನು ಯಾವ ರೀತಿ ಒಂದು ಆಟ ಆಡ್ತಾಯಿದ್ರು ಅಂತಂದರೆ ಕಾ ಆ ಆ ಒಂದು ಹುಳವನ್ನು ಇಟ್ಟು ಅದನ್ನು ಅದರ ಸುತ್ತಲೂ ಏನು ಮಾಡ್ತಿದ್ರು, ಬೆರಳಿನಿಂದ ಕಾಶಿಗೆ ಹೋಗೋ ದಾರಿ ತೋರಿಸು, ಕಾಶಿಗೆ ಹೋಗೋ ದಾರಿ ತೋರಿಸು ಅಂತ ಹೇಳಿ ಬೆರಳಿನಿಂದ ಸುತ್ತಿ ಬರ್ತಾಯಿದ್ರು. ಈ ರೀತಿ ಒಂದು ಆಟ ಪಾಠಗಳನ್ನು ಅವರು ಮಾಡ್ತಾಯಿದ್ರು. ಮುಂದೆ ಅವ್ರ ಶಿಕ್ಷಣ ಯಾವ ರೀತಿ ಮುಂದುವರಿಯುತ್ತೆ ಅನ್ನೋದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಇದನ್ನೆಲ್ಲವನ್ನು ಓದಿ. Bye students.